ಲಾಸ್ಟ್ ಟೈಮ್ ಆ ಕಡೆ ಮಾಡಿದ್ದು, ಆ ಕಡೆ.
ಎಷ್ಟು ಜನ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬಂದ ತಕ್ಷಣ ಎಷ್ಟು ಜನ ಬೀಳ್ತಾರೆ, ಹೆಂಗಸರು ಮಕ್ಕಳು ಎಷ್ಟು ಜನ ಬೀಳ್ತಾರೆ ಅಂತ ಪ್ರತಿ ದಿವಸ ನಾವು ನೋಡ್ತಾ ಇರ್ತೀವಿ ಇಲ್ಲಿ.
ಹಾಂ, ಓಕೆ,
ನೋಡಿ, ಇಲ್ಲಿ ಇಲ್ದಲ್ಲ, ಅಲ್ಲಿಂದ ಬರ್ತಾರೆ, ಏನು ಗೊತ್ತಾಗಲ್ಲ, ನೀರು ತುಂಬಿರ್ತದ ಅಲ್ಲಿ, ನೀರು ತುಂಬಿರುವಾಗ ಏನು ಗೊತ್ತಿರೋದಿಲ್ಲ, ಬರ್ತಾರೆ, ಅಲ್ಲಿ ಬೀಳ್ತಾರೆ, ಬಿದ್ದಾಗ ಮತ್ತೆ ಎತ್ಕೊಂಡೋಗಿ
ಹಾಂ ಸರ್,
ಕೆಳಗಡೆಯಿಂದ ನೀರು ಬರ್ತದೆ ಅಣ್ಣ.
ತಿರ್ಸಿ ಕೆಳಗಡೆ ನೀರು ಬರ್ತದೆ.
ಹಾಂ ಹಾಂ
ಆಮೇಲೆ ಅಲ್ಲಿಂದ ಏನಾರ ನೀರು ವಾಲ್ ಓಪನ್ ಆಗ್ಬಿಟ್ರೆ ಹಿಂಗೆ ಬಂದು ಸೀದಾ ಆ ಗಲ್ಲಿಗೆ ಹೋಯ್ತದೆ ನೀರು.
ಹಾಂ,
ಅಲ್ಲಿ 20-30 ಜನ ಬಿದ್ದವ್ರ ಇವತ್ತಿನವರೆಗೂ, ಡೈಲಿ ಬೀಳ್ತಾರೆ.
ಓಕೆ. ನೋಡಿ, ಹಾಂ, ಮಳೆ ಬಂದಾಗ ಗೊತ್ತೇ ಆಗಲ್ಲ ಅದು.
ಮತ್ತೆ ಅಲ್ಲಿ ನೋಡಿ ನೀರ್ ಪ್ರಾಬ್ಲಮ್, ಅದು ಒಡೆದೋಗುತ್ತೆ, ಅಲ್ಲೂ ಒಡೆದೋಗುತ್ತೆ.
ಹಾಂ ಹಾಂ, ಎಷ್ಟಕ್ಕೆ ಟೆಂಡರ್ ಆಗಿದೆ ಇದು?
ಇದು ಸರ್, ಇದು ಬಂದಿದ್ದೇನೆ ಇಲ್ಲಿಂದ ಅಲ್ಲಿಗೆ 1 ಕೋಟಿ ಆಗಿತ್ತು.
ಇದು ಕಾರಣ ಯಾರು ಸರ್?
ಕಾರಣ ಯಾರು ಮೊದಲು ಯಾರಿದ್ದವರು ಅವರು ಹಾಕಿರೋರ್ ಕಾರಣನೂ ಯಾರು ಹಾಕಿರೋರ್ ಕಾರಣ ಯಾರು ಗೊತ್ತಿಲ್ಲ ನಮಗೆ.
ನಾವು ಹಾಕಿರೋ ಓಟ್ ಹಾಕಿರೋರೆ ಸರ್, ಯಾರಾದ್ರೂ ಆಗಲಿ, ನಾವು ಹಾಕಿರೋರು. ಹಾಂ,
ಅನುಭವಿಸ್ತಾ ಇರೋದು ನಾವು ಅನುಭವಿಸ್ತಾ ಇದ್ದೀವಿ.
ನೀವೇ.
ಇದಕ್ಕೆ ಕಾರಣ ಮೇನು ಪಾಲಿಕೆಯವ್ರು ಯಾರು ಇದಕ್ಕೆ ಜವಾಬ್ದಾರಿ ಇದ್ದಾರೆ ಅವ್ರು ಮಾಡಬೇಕು, ಅವ್ರದ್ದೇ ಇನ್ಚಾರ್ಜ್ ತಾನೆ.
ಹ್ಞೂ, ಓಕೆ, ಹೌದು.
ನಾವು ಇದಕ್ಕೆ ಬಗ್ಗೆ ಮೊದಲು ಕಂಪ್ಲೇಂಟ್ ಮಾಡಿದ್ದೀವಿ, ಸರ್ಕಾರ ಹೊಸ ಸರ್ಕಾರ ಬಂದಾಗ್ಲೂ ಹೇಳಿದ್ದೀವಿ ಅವ್ರಿಗೆ, ಬಂದ ಹೊಸ ಶಾಸಕರಿಗೂ ಹೇಳಿದ್ದೀವಿ.
ಹ್ಞೂ ಹ್ಞೂ
ಅದು ಒಂದು ದಿವಸ ಬರ್ತಾರೆ, ಬಂದಾಗ ಮಾತ್ರ ನಾಳೆ ಆಯ್ತದೆ ಅಂತ ಹೇಳ್ತಾರೆ, ಮುಗ್ದೋಯ್ತಿನ ಕತೆ.
ಹ್ಞೂ
ಇದನ್ನ ಒಂದು ವರ್ಷದಿಂದ ನಾವು ಅನುಭವಿಸ್ತಾ ಇದ್ದೀವಿ.
ಚಂದ್ರಶೇಖರಯ್ಯ ಅಂತ ಇದು ಕಾಂಟ್ರಾಕ್ಟ್ರು, ಅವ್ರ ಮಗ ನಕುಲ್ ಅಂತ.
ಹ್ಞೂ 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 ಹ್ಞೂ,
ಆಯ್ತಾ, ಆದಷ್ಟು ದಯವಿಟ್ಟು ಬೇಗ ಇದನ್ನು ಪರಿಹರಿಸಿ.
ಓಕೆ, ಹಾಂ,
ಒಂದು ನೀರಿನ ಪ್ರಾಬ್ಲಮ್ಮು, ಒಂದ್ಸರಿ ಹಾಕೊಂಡೋಯ್ತಾರೆ, ಇನ್ನೊಂದು ಕಡೆಯಿಂದ ಕಿತ್ಕೊಂಡು ಬರ್ತಾರೆ, ನೀರು ಹೋಯ್ತಾ ಇರ್ತದೆ, ಮತ್ತೆ ಮಾಮೂಲಿ ಅದೇ ಬೊಂಬಡಿ.
ಹ್ಞೂ, ಓಕೆ, ಹಾಂ ಹಾಂ, ಅದಕ್ಕೆ
ಈಗ್ಲಿಂದಲ್ಲ, ಮೊದಲಿಂದನೂ ಅದೇ ಬೊಂಬಡಿ. ಅರ್ಧಕ್ಕೆ ಅಲ್ಲಿಂದ ಅಲ್ಲಿಗೆ ಹಾಕಿದ್ರು, ಇಲ್ಲಿಂದ ಬಿಟ್ರು.
ಓಕೆ. ಇದು ಪುಲಕೇಶಿ ರಸ್ತೆ ತೀರಾ ಹಾಳಾಗಿದೆ, ನಡೆಯೋಕ್ಕಾಗ್ತಾ ಇಲ್ಲ. ಮೈಸೂರಿನಲ್ಲಿ ಆಲ್ಮೋಸ್ಟ್ ಕೆಲವೊಂದು ರಸ್ತೆಗಳೆಲ್ಲ ಹಿಂಗೆ ಇದೆ. ಪದೇ ಪದೇ ಬಂದು ಸುದ್ದಿ ಮಾಡಬೇಕಾ? ನಿಮ್ಗೇನು ಕಣ್ ಕಾಣಿಸಲ್ವ ಇಲ್ಲಿಗೆ ಬಂದು ಕೆಲಸ ಮಾಡಬೇಕು ಅಂತ?
ಲೇಡೀಸ್ಗಳು ಬಿದ್ದವ್ರು ಗೊತ್ತಾ ಇಲ್ಲಿ?
ಹಾಂ
ಆ ಹಳ್ಳದಿಂದ ಈ ಹಳ್ಳ ಆಗಿದೆ, ಈ ಹಳ್ಳದಿಂದ ಆ ಹಳ್ಳ ಆಗಿದೆ.
ಸರ್, 2-3 ಜನ ಇಲ್ಲಿ ಬಿದ್ದು ಇಲ್ಲಿ ಏಟಾಗಿದೆ ಸರ್.
ಹಾಂ
ಹಾಂ, ಕೇಳಿ, ಇಲ್ಲೇ ಈ ಅಂಗಡಿಯವರು ಇವರೆಲ್ಲ 2-3 ಜನ ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗಿ ನಾವೇ ಬಿಟ್ಟಿದ್ದೀವಿ ಸರ್ ಇಲ್ಲಿ.
ಹಾಂ ಹಾಂ, ಓಕೆ,
ಹಾಂ.
ಮತ್ತೆ ಈ ಕಾರ್ ನಿಂತೈತಲ್ಲ, ಇಲ್ಲೂ ಒಡೆದೋಗುತ್ತೆ. ಮತ್ತೆ ಅಲ್ಲಿ ಹೋಯ್ತಾರಲ್ಲ ನಡ್ಕೊಂಡು, ಅಲ್ಲೊಂದು ಮೂಲೆ ಇದೆ, ಅಲ್ಲೂ ಒಡೆದೋಗುತ್ತೆ ನೀರ್ದು, ಅಲ್ಲೂ ಸಮಸ್ಯೆ
ಹೌದು, ಓಕೆ ಓಕೆ. ಪುಲಕೇಶಿ, ನಿಮ್ಮ ಅಂಗಡಿ ಯಾವುದು?
ಇದೆ. ಅಂಗಡಿ
ಇದನ್ನ ದಿನ ಬಿದ್ದವರೆಲ್ಲ ನೋಡಿ ನೀವೇ ಎತ್ಬೇಕಲ್ಲಪ್ಪ.
ನಾವು ಬ್ಯಾರಿಗೇಡು ತಂದು ಇಟ್ಟಿದ್ವಿ ಆ ಪೊಲೀಸನ್ನು, ಅದು ಎತ್ಕೊ ಹೋದ್ರು ಇಲ್ಲಿಂದ ಬೀಳ್ತಾರ.
ಹಾಂ ಹಾಂ, ಬಿದ್ದರೆ ಬೀಳಿ ಅಂತ.
ಅದು ಕಲ್ಲು ನಾವೇ ಹಾಕಿರೋದು, ಅದು ಅಂಗಡಿದು.
ಹಾಂ ಹಾಂ
ಅಲ್ಲಿ ಇದ್ದಿದ್ದ ಕಲ್ಲುಗಳು ಎರಡು ಎತ್ತಿಟ್ಟಿದ್ದೀವಿ, ಅದು ತಂದು ನಾವೇ ಇಟ್ಟಿದ್ದಲ್ಲಿ ಲೆವೆಲ್ ಆಗಿರೋದು ಅದಕ್ಕೆ, ಇಲ್ಲ ಅಂದ್ರೆ ಪೂರ್ತಿ ಹಳ್ಳ ಇದ್ದಿದ್ದು ಅದು.
ಹಾಂ, ಹ್ಞೂ ಹ್ಞೂ, ಓಕೆ, ಹಾಂ,
ಯಾರಿಗೆ ಹೇಳವ ಅದು?
ಇದನ್ನ ಮೇಲೆ ನಾ ಮಾಡಿ ಫುಟ್ಪಾತ್ ಎಲ್ಲ ಮಾಡಿ ಇಷ್ಟು ಚೆನ್ನಾಗಿ ಅದು ಮೋರಿ ಎಲ್ಲ ಮಾಡಿ ನಾನು ರೋಡ್ಗೆ ತಂದಿದ್ದು ಅಮೌಂಟು.
ಹ್ಞೂ ಹ್ಞೂ,
ಈ ಬರೀ ಇನ್ನೊಂದು ಲೇಯರ್ ಹಾಕಿದ್ರೆ ಕಂಪ್ಲೀಟು ಹಾಕಲಿಲ್ಲ.
ಹಾಂ,
ಮಾಡಿ
ಒಂದ್ ಲೇಯರ್ ಅದು ರಂಜಾನ್ ಟೈಮಲ್ಲಿ ನಮಾಜಿಗೆ ಹೋಗುತ್ತಾರಲ್ಲ ಅಂದ್ಬಿಟ್ಟು ಜನ ತಂದು ಹಾಕಿದ್ದು.
ರಂಜಾನ್, ಈ ರಂಜಾನ್ ಅಲ್ಲ, ಬಿಫೋರ್ ರಂಜಾನ್.
ನಾನು ಮಾಡ್ಸಿದ್ದಲ್ವ ಅದು? ಅವಾಗ
ಹಾಂ, ಅದು
ಅದು ನೀವು ಲಾಸ್ಟ್ ಟೈಮಲ್ಲಿ ಅಬ್ದುಲ್ಲಾ ಹತ್ರ ಬಂದು ಕಂಪ್ಲೇಂಟ್ ಮಾಡಿ ಹೋದಾದ್ಮೇಲೆ ರಂಜಾನ್ ಹಬ್ಬದ ಟೈಮಲ್ಲಿ ಅವಾಗ ಇದು ಒಂದು ಲೇಯರ್ ಹಾಕಿದ್ದು.
ನಾವು ಬಂದಾಗ. ಹಾಂ, ಹ್ಞೂ ಹ್ಞೂ, ಅದೇ ಗೊತ್ತಾಯ್ತು.
ಅದು ಇಲ್ಲಿ ಮಧ್ಯದಲ್ಲಿ ನೀರು ಸಮಸ್ಯೆ ಆಗ್ಬಿಟ್ಟು ಪೂರ್ತಿ ಪ್ರಾಬ್ಲಮ್ ಆಗಿದ್ದು, ಇನ್ನೂ ಹಳ್ಳನೇ ಇದೆ ಅದು.
ಹಾಂ, ಹೌದು. ನೋಡಿ, ಕಾಂಗ್ರೆಸ್ ಶಾಸಕರು ಇದ್ದಂಥ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವ್ರು ಯಾರು ಕೂಡ ಕಂಪ್ಲೇಂಟ್ ಹೇಳಲ್ಲ. ಅಯ್ಯೋ ಸರ್ ನಮ್ಮಣ್ಣ ಸರ್, ಅಯ್ಯೋ ನಮ್ಮ ಕಂಪ್ಲೇಂಟ್ ಮಾಡಲ್ಲ ಸರ್ ಅಂತಾರೆ. ಅಂದರೆ ಈ ರಸ್ತೆಯಲ್ಲಿ ಬೀಳಬೇಕಂದ್ರೆ ಯಾವ ಮೂರು ಪಕ್ಷದವರು ಎಲ್ಲರೂ ಕೂಡ ಇಲ್ಲಿ ಬೀಳ್ತಾರೆ ಅಲ್ವಾ? ಸೊ BJP ಶಾಸಕರು ಇರೋ ಕ್ಷೇತ್ರದಲ್ಲಿ BJP ಲೀಡರ್ಗಳು ಅಥವಾ ಅವರ ಕಾರ್ಯಕರ್ತರು ಯಾರೂ ಕಂಪ್ಲೇಂಟ್ ಹೇಳಲ್ಲ. ಅಯ್ಯೋ ನಮ್ಮಣ್ಣ ಸರ್, ಅವರು ನಮ್ಮ ದೇವರು ಸರ್ ಅಂತಾರೆ. ಸೊ ಸಮಸ್ಯೆ ಇದೇನೆ. ಆದರೆ ರಸ್ತೆ ಹಿಂಗಾಗಿದಿಲ್ಲ.
ಇದಕ್ಕೆ ಪ್ರತಿನಿತ್ಯ ಜನ ಆಕ್ಸಿಡೆಂಟ್ ಆಗ್ತಾ ಇದ್ರೆ ಅದನ್ನ ನಮಗೆ ತಪ್ಪಿಸ್ಕೊಡಿ ಅಂತ ಕೇಳ್ತಾ ಇರುವಂಥದ್ದು.
ಇದೆಯಲ್ಲ ಇದು, ಇದು ನಿಜವಾಗ್ಲೂ ಹಿಂಗೆ ಹೆಂಗೆ ನೋಡಿಲ್ಲ,
ಹಾಂ, ಇಲ್ಲಿ ಜಾರುತ್ತಲ್ಲ. ಹಾಂ ಹಾಂ ನೋಡಿ, ಹಾಂ ನೋಡಿ, ಹಿಂಗೆಲ್ಲ ಇದೆಯಲ್ಲ, ಇದ್ರ ಮೇಲೆ ಹಿಂಗೆ ಜಾರ್ಬಿಡುತ್ತೆ.
ಇದು ಹೆಂಗೆ ಸ್ಕಿಡ್ ಆಗುತ್ತೆ ಅಂತಂದ್ರೆ ಇದು ನೋಡಿ,
ಹಾಂ ಎಸ್.
ಬನ್ನಿ ಇನ್ನ ಮುಂದೆ. ಇದೇ ಸ್ಕಿಡ್ ಆಗೋದು. ಹಿಂಗೆ ಟರ್ನಿಂಗ್ ಬರ್ತಾರೆ, ಸ್ಕಿಡ್ ಆಗಿ ಬಿದ್ದಾಗ ನನಗೆ ಫೋನ್ ಮಾಡ್ತಾರೆ.
ಹ್ಞೂ
ಇದಾಗಿದೆ ಎಲ್ಲ ಹೆಗಣ ಹೊಡೆದಿದೆ.
ಹಾಂ, ಇದು
ಹ್ಞೂ, ಪೂರ್ತಿ ಹೆಗಣ ಹೊಡೆದು ನೋಡಿ, ಕಂಪ್ಲೀಟ್ ಹೆಗಣ ಹೊಡೆದು ತೂತು ಮಾಡಾಕ್ಬಿಟ್ಟಿದೆ ರೋಡೆಲ್ಲ.
ಇದು ನಾವು ಮಣ್ಣು ಹಾಕ್ತಾ.
ನಾವು ಮಣ್ಣು ಹಾಕಿ ಹಾಕಿ ಮುಚ್ತಾ ಇದ್ದೀವಿ, ಮತ್ತೆ ಮತ್ತೆ ಬರ್ತಾ ಇದೆ ಅದು. ಎಷ್ಟು ಮಾಡಿದ್ರು ಮತ್ತೆ ಮತ್ತೆ ಹೋಲ್ ಮಾಡ್ತಾನೆ ಇದೆ. ನಮ್ಮ ಏರಿಯಾಗೆ ಇವ್ರು ಸಂಬಂಧಪಟ್ಟ ಇವ್ರು ಮಾಡಿರೋದ್ರಲ್ಲಿ ಇದೊಂದು ಮಾತ್ರ, ಮಿಕ್ಕಿದ ಎಲ್ಲ ರಸ್ತೆ ತುಂಬ ಚೆನ್ನಾಗಾಗಿದೆ.
ಹಾಂ ಓಕೆ.
ಇದೊಂದು ಇದಾಗಿದೆ.
ಸರ್, ಇದು ರೋಡು ಮೊದಲು ತುಂಬ ಹಾಳಾಗಿತ್ತು.
ಹ್ಞೂ
ನಮ್ಮ ಕಾರ್ಪೊರೇಟ್ರು ಬಂದ್ಬಿಟ್ಟು ರೋಡೆಲ್ಲ ಲೆವೆಲ್ ಮಾಡಿ ಒಂದು ರೋಲ್ ಒಂದು ಹೈಟ್ ಮಾಡಿ ಇದು ಮಾಡಿದ್ರಲ್ಲ, ಎಲ್ಲ ಮೊರಿ ಎಲ್ಲ ಮಾಡಿಬಿಟ್ಟು ಮಾಡಿದ್ರು.
ಒಂದು ವೈಟ್ ಮಾಡಿ.
ಫಿನಿಶಿಂಗ್ ಮಾಡುವಾಗ ಎಲೆಕ್ಷನ್ ಬಂದು ಎಲೆಕ್ಷನ್ ಆದಮೇಲೆ ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ ಹಾಂ
ಎಲೆಕ್ಷನಲ್ಲಿ ಸೋಲು ಗೆದ್ದು ಬರುತ್ತೆ ಅದಾಗಿತ್ತು. ಆಮೇಲೆ ತಿರ್ಗಾ ಮಾಡ್ತೀನಿ ಅಂತ ಇದು ಪೆಂಡಿಂಗ್ ಆಗಿದೆ.
ಓಕೆ.
ಇಲ್ಲಿ ನೀರೆಲ್ಲ ಲೀಕ್ ಆಗ್ತಾ ಇತ್ತು.
ಹ್ಞೂ
ಅದು ರೆಡಿ ಮಾಡಿಬಿಟ್ಟು ತಿರ್ಗಾ ಇದು ಮಾಡಿದ್ರು, ಪ್ಯಾಚೆಲ್ಲ ಹಾಕಿ ತಿರ್ಗಾ ಮಾಡ್ಬೇಕಂತ ಇದ್ವಿ, ಇನ್ನೂ ಮಾಡಿಲ್ಲ. ಇದು
ಎಷ್ಟು ಜನ ಬಿದ್ದಿದ್ದಾರೆ
ಸುಮಾರು ಜನ ಇಲ್ಲಿ ಕೆಳಗಡೆ ಲೇಡೀಸ್ ಬಿದ್ದರು, ಲೇಡೀಸ್ ಬಿದ್ದರು.
ಬನ್ನಿ ಹಂಗೆ ಹೋಗೋಣ.
ಆಮೇಲೆ ಈ ಕಡೆ ಮಕ್ಕಳು ಬರುವಾಗ ಹಿಂಗೆ ಬಿಟ್ಟರು.
ಹ್ಞೂ
School school SD school, Mary school ಎಲ್ಲ ಹುಡುಗ ಮಕ್ಕಳು ಬರೋದು.
ಹ್ಞೂ
ಬಂದ್ರೂ ಇಲ್ಲಿ ಏನಾಗುತ್ತೆ ಅಂದರೆ ಹಳ್ಳ ಪಳ್ಳದೆಲ್ಲ ಬಿದ್ದೋಗ್ಬಿಡ್ತಾರೆ. ಹಳೇದಾಗ್ಬಿಟ್ಟಿದೆ ರೋಡು, ಹೊಸದಾಗ್ತಾ ಇಲ್ಲ, ಹೊಸದಾಗಿರೋದ ಇಲ್ಲ ಅಂತ.
ಹ್ಞೂ
ದಯವಿಟ್ಟು ಸ್ವಲ್ಪ ಇದೊಂದು ರೋಡ್ದು ಸಮಸ್ಯೆ ಮಾಡಿಕೊಡ್ಬೇಕು. ನಮ್ಮ ಕಾರ್ಪೊರೇಟರ್ಗೆ ಹೇಳಿದ್ದೀನಿ,
ಓಕೆ. ಇಲ್ಲಿ ಮಳೆ ಬಂದ್ಬಿಟ್ಟೆ ನೀರು ತುಂಬಿಕೊಂಡ್ರೆ ಅಲ್ಲಿ ಹಳ್ಳ ಇದೆ ಅಂತ ಗೊತ್ತಾಗಲ್ಲ.
ಗೊತ್ತಾಗಿಲ್ಲ.
ಹಾಂ
ಸೊ ಹಿಂಗೆ ಹಿಂಗೆ ಬಿತ್ತಾರೋದೆಲ್ಲ ಜನಗಳು. ಹಿಂಗೆ ನೋಡಿ, ಇದೆಲ್ಲ ಮಾಡಿರೋದೆಲ್ಲ ಹಳ್ಳ ಆಗಿದೆ. ಇಲ್ಲಿ ನೋಡಿ, ಇದೆಲ್ಲ ಹಳ್ಳ ಆಗಿರೋದು. ತಿರ್ಗಾ ಇದು ಫ್ರೆಶ್ಶು, ಇದು ತಿರ್ಗಾ ಹಳೆ ರೋಡ್ ಥರ ಆಗ್ಬಿಟ್ಟಿದೆ ಇವಾಗ.
ಹ್ಞೂ ಹ್ಞೂ
ಇವಾಗ ಹೊಸ ರೋಡ್ ಆಗಿ ಒಂದು ಎಷ್ಟು 1-2 ವರ್ಷ ಇಲ್ಲ, ಇದು ತಿರ್ಗಾ ಹಳ್ಳ ಆಗ್ಬಿಟ್ಟಿದೆ. ಇದು ಒಂದು ಮಾಡಬೇಕು.
ಒಂದು ರಸ್ತೆ ಹ್ಞೂ
ಇಲ್ಲಿಂದ ಡೆಫಿನೆಟ್ ಲಾಸ್ಟ್ ಎಂಡ್ ಮಾಡಬೇಕು ಸರ್.
ಹಾಂ ಹಾಂ.
ಇಲ್ಲಿಂದ ಪುಲಿಕೇಶಿ ರೋಡ್ ಇದು, ಆ ಕೆಳಗಡೆ ಎಲ್ಲ ಆಗಿದೆ. ಇದು ಇಲ್ಲಿಂದ ಇಲ್ಲಿ ಮೇಲ್ಗಡೆ ಮಾಡಬೇಕು. ಡೆಫಿನೆಟ್ ಸ್ಕೂಲ್ ಹತ್ರ ನಾವೆಲ್ಲ ಫಿನಿಶಿಂಗ್ ಮಾಡಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಸಲೀಂ ಸರ್.
ಏನು ಮಾಡ್ಕೊಂಡಿರೋದು ತಾವು?
ನಾನು ವರ್ಕ್ಶಾಪ್ ಮಾಡ್ಕೊಂಡಿರೋದು, ಕಾರ್ ಎಲೆಕ್ಟ್ರಿಷಿಯನ್ನು.
ಹಾಂ
ನನ್ನ ಹೆಸರು ಮುಜಾಮಿಲ್ ಅಂತ.
ಓಕೆ. ಎಲ್ಲಿರೋದು ಸರ್ ತಾವು?
ನಾನು ಇಲ್ಲೇ ತಿಲಕ್ ನಗರ, ಇದೇ ರೋಡ್ ಮೇನ್, ಇದೇ ರೋಡು, ಡೋರ್ ನಂಬರ್ 30.
ಇದೇ ರೋಡಲ್ಲಿ ಇರೋದಾ? ಓಕೆ. ಅನುಭವಿಸಿದ್ರಾ?
ಅನುಭವಿಸ್ತಾ ಇದೀವಲ್ಲ, ದಿವಸ ಅನುಭವಿಸ್ತಾನೆ ಇದೀವಲ್ಲ, ದಿವಸ ಅನುಭವಿಸ್ತಾನೆ ಇದೀವಿ.
ಅನುಭವಿಸ್ತಾ ಇದ್ದೀರಾ? ಹಾಂ
3 ಗಂಟೆಗೆ
ಅಷ್ಟೇ
ಹಾಂ. ಯಾರು ಕಂಪ್ಲೇಂಟ್ ಮಾಡೋದು ಹೋಗ್ಲಿ. ಈಗ ಕಾರ್ಪೊರೇಟ್ಗಳಿಗೆ ಅಧಿಕಾರ ಇಲ್ಲ ಇವಾಗ.
ಏನ್ ಮಾಡಿದ್ರೆ ಯಾರು ಈ ರೋಡ್ ಹಾಕಿ ಸುಮಾರು ವರ್ಷ ಆಗಿತ್ತು, ಇವ್ರು ಹಾಕ್ಸಿದ್ರು
ಅವರು ಇದ್ದಾಗಲೇ ನೆಟ್ಟು ಕೇಳಲಿಲ್ಲ ಅವರು, ಯಾರನ್ನು ಕೇಳೋದು ಇವಾಗ?
ಅಲ್ಲ, ಅದು ಒಂದ್ ಲೇಯರ್ ಹಾಕಿದ್ರು, ಇನ್ನೊಂದ್ ಲೇಯರ್
ಕಾರ್ಪೊರೇಟ್ರೆ ಮಾಡಬೇಕು, ಇನ್ಯಾರು
ಹಾಂ,
ಹಾಕ್ಬೇಕಾಗಿತ್ತು.
ಕಮಿಷನರ ಮಾಡಬೇಕು,
ಅಧಿಕಾರ ಮುಗೀತು ಸರ್ ಅವ್ರದ್ದು.
ಸರ್.
ಕಮಿಷನರ ಮಾಡ್ಬೇಕು ತಾನೆ.
ಹಾಂ,
ಒಂದ್ ಲೈನ್ ಹಾಕ್ಸಿದ್ರು,
ಈಗ ಪಾಲಿಕೆ ಇದೆ,
ಪಾಲಿಕೆ ಇದೆಯಲ್ಲ ಸರ್,
ಏನ್ ಪ್ರಯೋಜನ?
ಅದು ಸದ್ಯಕ್ಕೆ ಯಾರು ಇಲ್ವಲ್ಲ, ಪಾಲಿಕೆಯವರು ಇಲ್ವೇ ಇಲ್ವಲ್ಲ ಈಗ ಸದ್ಯದಲ್ಲಿ.
ಹೊಸ್ದಾಗಿ ಚುನಾಯಿತರು ಯಾರಾಗಿದ್ದಾರೆ ಅವ್ರುಗಳು ಮತ್ತೆ. ಹಾಂ ಓಕೆ.
ಇಲ್ಲಿ ಬಂದು ನೋಡ್ಲೇ ಇಲ್ವಲ್ಲ, ಒಂದ್ಸರಿ
ಈಗ ಕಮಿಷನರೇ ಮೇನ್ ಇದಕ್ಕೆ ಅವರೇ ಅಲ್ವಾ,
ಮೋಸ್ಟ್ಲಿ ನೀವು ಹೇಳ್ತೀರಂದ್ರೆ ಪಾಲಿಕೆ ಸತ್ತೋಗ್ಬಿಟ್ಟಿದೆ ಅಂತ ನಂಗೆ ಆಗ್ಬಿಟ್ಟಿದೆ.
ಹಾಕೊಟ್ಟೋಗಿದ್ದ.
ಇದ್ರು ಇರ್ಬೋದು, ಗೊತ್ತಿಲ್ಲ ಸರ್.
ಹಾಂ ಹಾಂ, ಇಲ್ಲ ಹೌದು.
ಈಗ ಯಾಕೆಂದ್ರೆ ಅಧಿಕಾರಿಗಳು ಒಂದ್ ದಿವಸನೂ ಯಾವತ್ತೂ ನಿಮ್ಗೇನೋ ತೊಂದರೆ ಆಗೈತೆ ಅಂತ ಈ ಎಲೆಕ್ಷನ್ ಮುಗಿದ್ಮೇಲೆ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ.
ಅವ್ರು ಯಾವ ಕಾರಣಕ್ಕೂ ಹುಡ್ಕೊಂಡ್ ಬರಲ್ಲ ಬಿಡಿ. ಹಾಂ, ಬರ ಜಾಯಮಾನ ಅವ್ರದ್ದಲ್ಲ. ಹಾಂ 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 ಹ್ಞೂ.
ಇಲ್ಲಿ ಕೆಲವ್ರಿಗೆ ಏನಂತ ಹೇಳಿದ್ರೆ, ಅಯ್ಯೋ ನಾವು ನೋಡ್ಕೊಳ್ಳೋಣ, ನಮ್ಗೆ ಹಾಕ್ಬೇಕು ನಮ್ಗೆ ಹಾಕ್ಬೇಕು ಅನ್ನೋ ಮನಸ್ಥಿತಿ ಇರುವಂಥವ್ರೆ ಜಾಸ್ತಿ.
ಆಮೇಲೆ ಕೆಲವರು ರಾಜಕೀಯ ಮಾಡ್ಕೊಂಡು ನಿಂತ್ಕೊಡ್ತಾರೆ ಸರ್, ಅದೇ ಸಮಸ್ಯೆ ಇದು.
ಹೌದು,
ಯಾವ ಪಕ್ಷನೂ ಬೇಡ ಸರ್ ನಮಗೆ.
ನಮ್ಮ ಪಕ್ಷ ಬೇಡ ನಮಗೆ, ಯಾರಾಗ್ಲಿ ನೋಡಿ.
ಈಗ ನಾನು ನೋಡಿ, ಅವ್ರು ಮಾಜಿ ಆದ್ರು, ನಾನು ಮಾಜಿ ಆಗಲಿಲ್ಲ.
ಈಗ ನಾವು ಈ ಪಕ್ಷ ಇವ್ರದ್ದು, ಇವ್ರು ಇದ್ದಿದ್ದು BJPಯಿಂದ ಗೆದ್ದಿದ್ದು ಬಿಜೆಪಿಯಿಂದ ನಮಗೆ ಕೆಲಸ ಮಾಡಿಕೊಟ್ರು.
ಹಾಂ ಹ್ಞೂ ಹ್ಞೂ
ನಮಗೆ ಬೇರೆ ಪ್ರಶ್ನೆ ಯಾವ ಪಕ್ಷದಿಂದ ಮಾಡಿದ್ರು ಅದು ನಮಗೆ ಅವಶ್ಯಕತೆ
ನಮಗೆ ಪಕ್ಷ ಇಲ್ಲ, ವ್ಯಕ್ತಿ ಮೇನು,
ಹೌದು ಹೌದು ಹೌದು
ಬೇಕಿಲ್ಲ.
ವ್ಯಕ್ತಿ ಮೇನು.
ಹಾಂ ಹೌದು.
ವ್ಯಕ್ತಿ ಮುಖ್ಯ. ವ್ಯಕ್ತಿ ಇವ್ರು ಮಾಡಿಕೊಟ್ಟಿದ್ರು, ಹೇಳಿದ ತಕ್ಷಣ ಕೆಲಸ ಮಾಡಿಕೊಟ್ಟಿದ್ರು ನಮ್ಗೆ. ಇದು ನೋಡಿ, ಈ ಗಲ್ಲಿಲಿ ಈ ಗಲ್ಲಿ ಇದ್ರಲ್ಲೆಲ್ಲ ಆ ಮೊದಲು ಇದ್ದವ್ರು ಯಾರು ಮಾಡಲಿಲ್ಲ, ಇವ್ರು ಮಾಡಿಕೊಟ್ರು ನಮಗೆ.
ಹ್ಞೂ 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 ಎಸ್ ಓಕೆ ಸರ್, ಈಗ ವಾಸ್ತವಾಂಶ ಏನಿದೆ ಗೊತ್ತಾ ಸರ್?
ಇದು ಈ ಪ್ರಾಬ್ಲಮ್ ಇವ್ರು ಹೋದ್ಮೇಲೆ ಸಾಲ್ವ್ ಆಗಲೇ ಇಲ್ಲ.
ಇದಕ್ಕೆ ರಂಗಸ್ವಾಮಿ ಎಷ್ಟು ಹಣ ಬಿಡುಗಡೆ ಆಗಿರೋದು?
1 ಕೋಟಿ.
1 ಕೋಟಿ ಅಲ್ಲ, ಅವ್ರಿಗೆ ದುಡ್ಡು ಬಿಡುಗಡೆ ಆಗಿದೆ ಟೆಂಡರ್ದಾರಗೆ?
ಇಲ್ಲ ಇಲ್ಲ, ಮಾಡಿಲ್ಲ, ಆಗಿಲ್ಲ ಅಂತ ಹೇಳ್ತಾ ಇದ್ದಾನೆ ಅವರು.
ಆಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಇದಕ್ಕೆ ಈಗ ಪಾಲಿಕೆ ಈಗ ಸೂಪರ್ಟೆಂಡೆಂಟ್ ಆಫ್ ಇಂಜಿನಿಯರ್ ಹತ್ರ ನಾನು ಮಾತಾಡ್ತೀನಿ ಸರ್, ತುಂಬ ಸೀರಿಯಸ್ ಆಗಿದೆ ಇದು.
ಮಾತಾಡಿ ಸರ್, ಮಾತಾಡಿ,
ನಿಮ್ಗೆ ಎಷ್ಟು ಜನಗಳು ಬಿದ್ದರೆ ನೀವು ಮಾಡಿಸ್ತೀರಾ, ಎಷ್ಟು ಜನಗಳು ಹೆಣ ಬಿದ್ದರೆ ನೀವು ಕೆಲಸ ಮಾಡಿಸ್ತೀರಾ ಅಂತ ಕೇಳ್ತೀನಿ ಸರ್. ಇಷ್ಟು ಜನ ಹೆಣ ಬೀಳುತ್ತೆ ಅನ್ನೋದಾದರೆ ಹಾಂ ಹ್ಞೂ ಹಾಂ ಹಾಂ
ಕೇಳಿ ಕೇಳಿ ಕೇಳಿ. ದಯವಿಟ್ಟು ಅವ್ರಿಗೊಂದ್ಸರಿ ಕರ್ಕೊಂಡು ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಬರಬೇಕು ಅಂತ ಹೇಳಿದ್ರೆ ರೈಟಿಂಗಲ್ಲಿ ಬೇಕಾದ್ರೆ ಕೊಡಬೇಕು ಅಂತ ಹೇಳಿದ್ರೆ ನಾವು ರೈಟಿಂಗಲ್ಲಿ ಕೊಡ್ತೀವಿ.
ಆಮೇಲೆ ಇಲ್ಲಿ ರೋಡ್ ಡಾಂಬರ್ ಹಾಕಿದ್ರಲ್ಲ, ಇಲ್ಲಿ ನೀರ್ದು ವಾಲ್ದು ಕೆಲಸ ಬ್ಯಾಲೆನ್ಸ್ ಇತ್ತು ಅಂತ ಹಳ್ಳ ಹಂಗೆ ಹಳ್ಳ ಬಿಟ್ಟು
ಹಾಂ ಓಕೆ ಹಾಂ ಹಾಂ
ಹಂಗೆ ಬಿಟ್ಟಿದ್ದದು.
ಹೋಗಿದ್ರು ನೋಡಿ.
ಇದೊಂದು ಒಂದೇ ಒಂದು ರೀಸನ್ ಇಂದ ಅದು ಬಿಟ್ಟಿದ್ದು.
ಹಂಗೂ ಹಂಗೂ ಅಲ್ಲೇ ಹಂಗೆ ಇದೆ, ಬರೀ ಮಣ್ಣು ಮುಚ್ಚಿರೋದು.
ಹ್ಞೂ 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 ನೋಡಿ ಎಷ್ಟು ದೊಡ್ಡ ಹಳ್ಳ ಇದೆ ನೋಡಿ.
ಇಲ್ಲಿ ಹಂಗೆ ಇದೆ ನೋಡಿ, ಅಲ್ಲಿ ಹಳ್ಳ ಐತೆ ನೋಡಿ, ಹಂಗೆ ಇರೋದು, ಏನು ಅಲ್ಲಿ ಡಾಂಬರೇ ಹಾಕಿಲ್ಲ.
ಹಾಂ ವಿಡಿಯೋ ಮಾಡ್ಕೊಳ್ಳಿ ಅದು.
ನಾನು ಈ ಬಗ್ಗೆ ನಾನು ಹಲವಾರು ಬಾರಿ ನಗರ ಪಾಲಿಕೆಗೂ ನಾನು ಹೇಳಿದ್ದೆ,
ಅದಕ್ಕೋಸ್ಕರ ಸ್ವಲ್ಪ
ಹಾಂ
ಫುಲ್ ಲೀಕೇಜ್ ಇದೆ ಅಂತ. ಈಗ ಮೊನ್ನೆ ನಾನು ನಮ್ಮ EE ಅವ್ರನ್ನ ಕರೆ ಅಥವಾ ಮಾತಾಡಿದ್ದೀನಿ ಅಶ್ವಿನ್ ಅನ್ನೋರ ಹತ್ರ.
ಹಾಂ ಈಗ ಇವ್ರು ಪ್ರಾಮಿಸ್ ಮಾಡ್ಬಿಡಿ, ಏನಂತ ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ಈಗ ಅದೇ ಈಗ ಸತತ ಈಗ ನನ್ನ ಹತ್ರ ಬಂದರು ಇವರು, ಏನು ನಗರ ಪಾಲಿಕೆ ಸದಸ್ಯರು ಇಲ್ಲಿ ತುಂಬ ಕಂಪ್ಲೇಂಟ್ ಬರ್ತೈತೆ ಅಂತ ನನ್ನ ಮನೆಗೆ ಹುಡಿಕೊಂಡು ಬಂದಿದ್ರು. ಈಗ ನಂದೇನಾರ ತಪ್ಪಿದ್ರೆ ನಾನು ಅವಸರ, ನಾನು ಯಾಕೆ ಮಾಡಿಲ್ದಿರೋ ತಪ್ಪಿಗೆ ನಾನು ಯಾಕೆ ಅವಸ್ಕೊಳ್ಳಿ ಅಲ್ಲ?
ಇಲ್ಲ ಬಿಡಿ, ನೀವು ಕೆಲಸ ಚೆನ್ನಾಗಿ ಮಾಡಿಸಿದ್ದೀರಾ.
ಈಗ ಕ್ಲಾರಿಟಿ ಕೊಡಿ.
ಹಾಂ, ಅದಕ್ಕೆ ನಾನು ಕ್ಲಾರಿಟಿ ನೋಡಿಯಪ್ಪ, ನಾನಿದ್ದಾಗ ಇದಕ್ಕೆ ನಾನು 1 ಕೋಟಿ ಚಿಲ್ಲರೆ ಅನುದಾನ HFC ಗ್ರ್ಯಾಂಟಿಂದ ಹಾಕಿಸ್ಕೊಂಡ್ಬಂದಿದ್ದೆ ಸ್ಪೆಷಲ್ ಗ್ರ್ಯಾಂಟಲ್ಲಿ. ಆಗ ಇದಕ್ಕೆ ಒಳಗಡೆ ನಾನು ಒಂದು ಹೊಸ ಪೈಪ್ ಲೈನು, UGD line ಹೊಸದು, ಆ ಕಡೆ ಈ ಕಡೆ ಫುಟ್ಪಾತು ಎಲ್ಲ ಮಾಡಿದೆ.
ಗೊತ್ತು ನೋಡಿದ್ದೀವಿ ನಾವು
ಆ ಟೈಮಲ್ಲಿ ಒಂದು ಲೇಯರ್ BM ಅವನು ಹಾಕೋದ.
ಹಾಂ
ಹಾಕೋದ ನಂತರ ಅಷ್ಟರಲ್ಲಿ ಎಲೆಕ್ಷನ್ ಬಂತು, ಕೋಡ್ ಆಫ್ ಕಂಡಕ್ಟ್ ಅಂತ ನಿಂತ್ಕೋತು. ನಿಂತ್ಕೊಂಡ ತಕ್ಷಣ ಮತ್ತೆ ಅವನ್ನ ನಾನು ಎಷ್ಟೋ ಬಾರಿ ಅಪ್ರೋಚ್ ಮಾಡಿದೆ, ಇಲ್ಲ ನನಗೆ ಹಣ ಬಂದಿಲ್ಲ, ಗೌರ್ಮೆಂಟ್ ಸಹ ಚೇಂಜ್ ಆಗೋಯ್ತು. ಕೊನೆಗೆ ನಾನು ಇದನ್ನು ಗಮನಕ್ಕೆ ಎಲ್ಲರ ಗಮನಕ್ಕೂ ತಂದೆ. ಆದರೂ ಯಾರೂ ಅದನ್ನು ನಾನು ಮೊನ್ನೆ ಹೋಗಿ SC ಅವ್ರ ಹತ್ರನೂ ನೋಡಿ, ಜನ ನನಗೆ ಬಂದು ಮನೆ, ನನ್ನ ಮನೆ ಇರೋದೇ ಪಕ್ಕದಲ್ಲಿ ಬಂದು ಎಲ್ಲ ಕೇಳ್ಕೊತಾ ಇದ್ದಾರೆ. ಮತ್ತು ನನಗೇನೆ ಏನೋ ಇದರಲ್ಲಿ ನಾನು ಗೋಲ್ಮಾಲ್ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು, ಈಗ ಯಾರು ಇದನ್ನು ಎದೆ ನೋಡ್ಲಿ ನಕೋ ತೋರಿಸಿ ಹೇಳಲಿಕ್ಕಾಗಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ನಕುಲ್ ಅಲ್ಲ,
ನಿನ್ನ ಆ ಥರ ಹೇಳ್ತಾ ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡ್ತಾ ಇದೆ, ದಯವಿಟ್ಟು ಬಂದು ಇದನ್ನು ಕಂಪ್ಲೀಟ್. ಅವ್ರು ಏನಂತ ಭರವಸೆ ಕೊಟ್ಟರು ಅಂದರೆ ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ರೀಟೆಂಡರ್ ಮಾಡ್ತೀನಿ ಅಂದೆ.
ನಕುಲ್ ನಕುಲ್ ಅವರೇ, ನಾನು ರೈಟ್ ನ್ಯೂಸಿಂದ ಮಾತಾಡೋದು.
ಯಾರು
wrightnews ಅವ್ರು ಮಾತಾಡೋದು.
ಹೇಳಿ ಸರ್.
ಪುಲಿಕೇಶಿ ರಸ್ತೆನಲ್ಲಿ ಲಾಸ್ಟು ನೀವೇ ಟೆಂಡರ್ ತೊಗೊಂಡಿದ್ದಲ್ವಾ?
ಹೌದು.
ಓಕೆ, ಅಲ್ಲಿ ಏನಂದರೆ ವಾಸ್ತವಾಂಶ ಏನಿದೆ ನಕುಲ್ ಅವರೇ ಇದು?
ಇದ್ರು ಅಲ್ಲಿ ಇದು ಮಾಡಿದ್ದಾರೆ, ಕೆಳಗಡೆಯಿಂದ ಡಿಸ್ಟ್ರಿಬ್ಯೂಷನ್ ಲೈನ್ ಹಾಕಿದ್ದು ಅಂತ ಹೇಳ್ತೀನಿ ಅಂತ ನಾವು.
ಹಾಂ okay, hello,
sir, water supply ಅವರು ಲೈನ್ ಮಾಡ್ಬೇಕು sir.
okay, water supply line ಮಾಡಬೇಕು. ಹಾಂ,
ಅಲ್ಲಿ ಕೆಳಗಡೆ ಒಂದು ಇದಿದೆಯಲ್ಲ, ಅಲ್ಲಿ 6 ಪೈಪ್ ಲೈನ್ ಒಟ್ಟಿಗೆ ಹೋಗಿದೆ.
ಎಲ್ಲಿ ಯಾರು ಪೈಪ್ ಲೈನ್ ಹೋಗಿರೋದು?
ಡಿಸ್ಟ್ರಿಬ್ಯೂಷನ್ ಲೈನ್ಗಳಿದೆ
ಸರ್. ಇದು ಕೆಲಸ ಆಗಿದೆ ಸರ್, ಅದು
ಹಾಂ, ಓಕೆ ಸರ್, ಓಕೆ ಓಕೆ.
6 ಪೈಪ್ ಲೈನ್ ಹೋದ್ಮೇಲೆ
ಹಾಂ,
ವಾಲ್ ಎಲ್ಲ ಹಾಕಿ ಸುಮಾರು
ಮಾಡಿರೋದು.
ಒಂದು ನಿಮಿಷ ಇರಿ. ಹಾಂ ಹಾಂ ಆಯಿತು, ಓಕೆ.
ದಿವಸ ಆಯ್ತು.
ಆಮೇಲೆ
ಡಿಸ್ಟ್ರಿಬ್ಯೂಷನ್ ಲೈನ್ಗಳಿದೆ ಸರ್. ಅಲ್ಲಿ
ಅಲ್ಲಿ ಹೋಗಿದೆ ಅಂತ
ಆಮೇಲೆ ಒಂದು ನಿಮಿಷ ನಾನು ರಂಗಸ್ವಾಮಿ ಅವ್ರ ಹತ್ರ ಮಾತಾಡಿ ಒಂಚೂರು.
ಇದೆಯಲ್ಲ, ಹಾಕಿ ರೆಡಿ ಇದೆ.
ನಕೋಲ್ ನಕೋಲ್, ಇಲ್ಲಿ ಪೈಪ್ ಲೈನ್ ಎಲ್ಲ ಮುಗಿದೆ, ಒಂದು ಲೇಯರ್ ಬೇರೆ ಹಾಕಿದೆಯಲ್ಲ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಮಾತಾಡಿ.
ಇನ್ನೊಂದು ಲೇಯರ್ ಐತಲ್ಲ ಬೀಸಿ, ಅದನ್ನ ಎಳೆದ್ರೆ ಮುಗೀತಪ್ಪ, ಇದು ರೋಡ್ದೇ ಮುಗೀತು.
ಮಾಡ್ಕೊಡ್ತೀನಿ ಕಣ, ಮಳೆ ಆಗಿದ ತಕ್ಷಣ ಮಾಡ್ಕೊಡ್ತೀನಿ.
ಅಯ್ಯೋ, ಇಲ್ಲಿ ನನಗೆ ನೋಡಿಲ್ಲ, ಸುಮ್ಮನೆ ನನ್ನ ಮನೆ ನನ್ನ ಪ್ರಾಬ್ಲಮ್ ನಿನ್ಗೆ ಮೊದಲೇ ಗೊತ್ತು. ವೈಫ್ ತೀರೋಗ್ಬಿಟ್ಟು ನಾನು ಎಲ್ಲೂ ಹೋಗ್ತಾ ಇಲ್ಲ, ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ ನನಗೆ.
ಸರಿ ಕಣ,
ಸ್ವಲ್ಪ ನೋಡು ನಕುಲ್, ನಾನು ಇನ್ನೆಷ್ಟು ಎಷ್ಟು ಬಾರಿ ಹೇಳೋದು.
ಓಕೆ ನಕುಲ್ ಅವರೇ, ಈಗ ಏನು ಮಾಡ್ಬೋದು ಹೇಳಿ? ಈಗ ಅದನ್ನು ಏನು ಮಾಡ್ಬೋದು? ನಾನು ಯಾರ ಹತ್ರ ನಾನು ಮಾತಾಡಬೇಕು?
ಈಗ ಒಂದ್ 3 ಜನ ಬಿಡ್ತೀವಿ ಅಷ್ಟೇ.
ನಿಮ್ಮ ಕೆಲಸ ಯಾವಾಗ ಆಗುತ್ತೆ ಹೇಳಿ.
ವಾಟರ್ ಸಪ್ಲೈ ಅವರು ಒಂದ್ಸಲಿ ಕೇಳಿ ಸರ್, ಅವ್ರು ಹ್ಞೂ ಅಂತಂದ್ರೆ ನಾನು ಮಳೆ ನಿಂತ ತಕ್ಷಣ.
ಓಕೆ, ಅಂದರೆ ಈ ಕೋರ್ಡಿನೇಷನು ನಾವೇ ಮಾಡಬೇಕು, ನೀವು ಯಾರಿಗೂ ಮಾಡೋಂಗಿಲ್ಲ ಅಂತನಾ?
ಸರ್, ನಾನು ಎಸ್ಸಿಗೆಲ್ಲ ಲೆಟ್ರ್ ಬರ್ದೀನಲ್ಲ ಸರ್, ನಾವು ಸರ್ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಸರ್.
ಓಕೆ, ಸಿಂಧು ಅವರಿದ್ದಾಗ ಬರ್ದಿದ್ದೀರಾ? ಸಿಂಧು ಅವರಿದ್ದಾಗೆ ಲೆಟರ್ ಬರ್ದಿದ್ರಿ ನೀವು, AC ಅವರು?
ಸರ್, ನಾನು ಎಲ್ಲರಿಗೂ ಡಿಪಾರ್ಟ್ಮೆಂಟಲ್ಲಿ AW ಅವ್ರಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿರ್ತೀನಿ,
ಆಯಿತು, ನಾನು ಓಕೆ ಆಯಿತು ನಕುಲ್, ನಾನು ಕೂಡ ಈಗ AC ಅವ್ರ ಹತ್ರ ಮಾತಾಡ್ತೀನಿ ಬಿಡಿ. ನೀವು ಲೆಟ್ರ್ ಬರೆದು ಕೂಡ ಯಾಕೆ ರೆಸ್ಪಾಂಡ್ ಮಾಡಿಲ್ಲ?
ಮಾತಾಡಿ.
ಕಾಂಟ್ರಾಕ್ಟ್ರು ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ, ನೀವು ಯಾಕೆ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ಕೇಳ್ತೀನಿ.
ಅವ್ರೇನು ರೆಸ್ಪಾಂಡ್ ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ನಾನಂತೂ ಲೆಟ್ರ್ ಕೊಟ್ಟಿದ್ದೀನಿ ಸರ್, ನನಗೆ ಗೊತ್ತಿಲ್ಲ, ನಾನು ಕೊಟ್ಟಿದ್ದೀನಿ.
ಅಲ್ಲ ಗೊತ್ತಾಯ್ತು, ನೀವು ಲೆಟ್ರ್ ಕೊಟ್ಟಿದ್ರು ಕೂಡ ಸಿಂಧು ಅವರು ಆಗಿರ್ಬೋದು.
ಇನ್ಸ್ಪೆಕ್ಷನ್ ಮಾಡಿದೀವಲ್ಲ ಸರ್, ಇನ್ಸ್ಪೆಕ್ಷನ್ ಮಾಡ್ತಿದೀವಲ್ಲ, ಇನ್ಸ್ಪೆಕ್ಷನ್ ಮಾಡಿದಾರೆ ಅವ್ರು ಬಂದು, ಎಲ್ಲರೂ ಬಂದು ನೋಡಿದಾರಲ್ಲ.
ಹಾಂ ಹಾಂ ಓಕೆ,
ವಾಟರ್ ಸಪ್ಲೈ ಅವ್ರದ್ದು ಏನಿದೆ ಫಸ್ಟ್ ವಾಟರ್ ಸಪ್ಲೈ ಅವ್ರು ಕೇಳಿ ಸರ್.
ಈಗ ಅವ್ರು ಹೇಳ್ತಾ ಇರೋದು ರಂಗಸ್ವಾಮಿ ವಾಟರ್ ಸಪ್ಲೈ ಅವ್ರನ್ನ ಕೇಳಿ ಅವ್ರು ಲೈನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ.
ಮಾಡಿದ್ದಾರೆ, ಲೈನ್ ಲೈನ್ ಆಗಿದೆ, ಲೈನ್ ಆಗಿ ಅಲ್ಲಿಗೆ ಫೈನಲ್ ಆಗಿ ನಿಲ್ಸಿದ್ದಾರೆ
ಎಲ್ಲ ಆಗಿದೆ.
ಆದ್ಮೇಲೆನೆ ಇದು ಮತ್ತೆ ಹಾಕಿರೋದು ಇದು.
ಅದನ್ನ.
ಹ್ಞೂ
ಆದ್ಮೇಲೆನೆ ಒಂದ್ ಲೇಯರ್ ಹಾಕಿದವರು.
ಲೈನ್ ಆಗಿದೆ. ಲೈನ್ ಆಗದೆ ಹೋದ್ರೆ ಈ ಒಂದು ಲೇಯರ್
ಹ್ಞೂ ಹ್ಞೂ
ಸರ್, ಇವಾಗ ಬರೀ ರೋಡ್ ಆಗಿದ್ರೆ ಫಿನಿಶ್ ಮಾಡಿದ್ರೆ ಸಾಕು.
ಹಾಕ್ತಾ ಇರ್ಲಿಲ್ಲ.
ಓಕೆ,
ಲೈನ್ ಏನು ಪ್ರಾಬ್ಲಮ್ ಇಲ್ಲ.
ಲೈನ್ ಆಗಿದೆ ನೋಡಿ, ಅಲ್ಲಿಗೆ ನಿಲ್ಸಿದ್ದಾರೆ. ಅಲ್ಲಿ ದೊಡ್ಡದು ಹಳ್ಳ ಇದೆ, ಬರೀ ಮಣ್ಣು ತುಂಬಿರೋದಲ್ಲಿ.
ಹ್ಞೂ ಅಲ್ಲಿ ಓಕೆ
ಆ ಇದಕ್ಕೋಸ್ಕರನೇ ವಾಲ್ ಮಾಡಿ ಅಲ್ಲಿನ ಹೊಸ ವಾಲ್ ಮಾಡಿ ಅದನ್ನ ರೆಡಿ ಮಾಡಿ ಮಡಗಿದ್ದು ಅದನ್ನ.
ಹಾಕಿ ಎಲ್ಲ ಮಣ್ಣಾಕ್ಬಿಟ್ಟು ಸುಮ್ಮನೆ
ಈಗ ಅದನ್ನ ಡಮ್ಮಿ ಮಾಡಿ ಅದನ್ನ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಅದನ್ನ ಮಾಡಿಸಿದ್ರು ಅಷ್ಟೊಂದು.
ಓಕೆ ಹಾಂ ಹಾಂ
ಅಲ್ಲಿ ಒಂದ್ 2 ಲೋಡ್ ತಗೊಂಬಂದು ಮಣ್ಣು ಸುರಿದ್ರು, ಲೆವೆಲ್ ಮಾಡ್ಬಿಟ್ಟು ಮಾಡಿದ್ರು.
ಹಾಂ
ಆಗ ಇದು ಫಸ್ಟ್ ಲೇಯರ್ ಹಾಕಿದ್ಲು, ಆಗ ಗೊತ್ತಿರ್ಲಿಲ್ವ ಅವ್ರಿಗೆ ಮಾಡಬೇಕು ಇದು ಇದಿದೆ ಅಂತ.
ಓಕೆ, ಅದಾದಮೇಲೆ ಫಸ್ಟ್ ಲೇಯರ್ ಹಾಕಿದ್ದು.
ಹೌದು, ಅದಾದ್ಮೇಲೆ ಫೈನಲ್ ಆದ್ಮೇಲೆ ಫಸ್ಟ್ ಲೇಯರ್ ಹಾಕಿರೋದು.
ಹಾಂ ಓಕೆ, ಇವಾಗ
ಸೆಕೆಂಡ್ ಲೇಯರ್ ಹಾಕ್ಬೇಕಾಗಿತ್ತು, ಮಾಡ್ಲಿಲ್ಲ ಇವರು
ಎಲ್ಲ
ಓಕೆ, ಈಗ ರಸ್ತೆ ಮಾಡಿಸ್ಬಿಟ್ರೆ ಸಾಕಪ್ಪ, ಏನು ಬೇಡ, ಎಲ್ಲ ಲೈನಲ್ಲಿ ಆಗಿದೆ ಅಂತ ನೀವು
ಅಷ್ಟೇ.
ಏನು ಬೇಡ, ಎಲ್ಲ ಲೈನ್ ಹಾಕೋರು, ರಸ್ತೆ ಹಾಕ್ಬೇಕು.
ಹೇಳ್ತೀರಿ. ಹಾಂ
ಬರೀ ಫಿನಿಶಿಂಗ್ ಮಾಡಬೇಕು.
ಮತ್ತೆ ಲೀಕೇಜ್ ಎಲ್ಲೆಲ್ಲ ಐತೆ ಅದನ್ನ
ಎಲ್ಲೆಲ್ಲಿ ಲೀಕೇಜ್ ಅದನ್ನು ಸರಿ ಮಾಡಿಸಿ.
ಹಾಂ, ಲೀಕೇಜ್ ಆಗಿರೋದು ಮತ್ತೆ
ಲೀಕೇಜ್
ವಾಟರ್ ಲೀಕೇಜು 3/4 ಇಂಚ್ ಪೈಪ್ಗಳು ಒಡೆದೋಗೋ ಕೆಲವು.
ನೀರಿನ ಲೀಕೇಜ್ ಇದೆ.
ಮತ್ತೆ ಮತ್ತೆ ಮಾಡಿಸ್ಬೇಕಲ್ಲ ಹಾಗಾದ್ರೆ.
ಒಂದ್ ಲೇಯರ್ ಏನ್ ಹಾಕಿದ್ರು ನೋಡಿ,
ಅಲ್ಲಲ್ಲ, ಅದು ಬಂದು ಈಗ ಅದೇನಾದ್ರು ಒಂದಿನದ ಕೆಲಸ, ಪೈಪ್ ಲೈನ್ ಹಾಕೋದು ಬೇಕಾಗಿಲ್ಲ.
ಹಾಂ ಹಾಂ
ಈಗ ಅಟ್ ಪ್ರೆಸೆಂಟ್ ಏನಾಗಿದೆ ಅಂದರೆ, ಈಗ
ಹ್ಞೂ
ಎಲ್ಲೆಲ್ಲಿ ಲೀಕೇಜ್ ಇದೆ ಅದು ಕ್ಲಿಯರ್ ಮಾಡಿ,
ಮಣ್ಣೆಲ್ಲ ಎದ್ಬಿಟ್ಟೈತಲ್ಲ, ವೆಹಿಕಲ್ಗಳು ತಿರುಗಾಡ್ತಾ ಇದೆ, ಅದರಿಂದ 3/4 ಇಂಚ್ ಪೈಪ್ಗಳು.
ಓಕೆ, ಆಗ್ತಿದೆ. ಹಾಗಾದರೆ ಪರ್ಮನೆಂಟ್ ಸೊಲ್ಯೂಷನ್ ಏನು ಸರ್ ಇದು?
ಪರ್ಮನೆಂಟ್ ಸೊಲ್ಯೂಷನ್ ಏನಂತ ಅಂದರೆ, ಆ ಲೀಕೇಜ್ಗಳು ಎಲ್ಲ ಒಂದು 3-4 ಲೀಕೇಜ್ ಐತೆ ಈಗ.
ಹಾಂ,
ಅಷ್ಟೇ, ಅದನ್ನ ಫೈನ್ ಮಾಡಿ.
ಆ ಲೀಕೇಜ್ನ ಮುಗಿಸ್ಬಿಟ್ಟು ನಾವು ಹೇಳ್ಬಿಟ್ಟೆ ಅದನ್ನು.
ಈಗ ವಾಟರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ಬೇಕು ಅದನ್ನು. ಅವ್ರದ್ದೊಂಚೂರು ನಂಬರ್ ಇದೆಯಾ ಏನಾದ್ರು ನೋಡಿ. ಹಾಗೆ ನಕುಲ್ ಅವ್ರ ಹತ್ರ, ಕಾಂಟ್ರಾಕ್ಟರ್ ನಕುಲ್ ಅವ್ರ ಹತ್ರ ಮಾತಾಡಿದೆ, ಸರ್ ವಾಟರ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕೇಳಿ ಸರ್, ಅದಾದಮೇಲಿಂದ ನಾವು ವರ್ಕ್ ಮಾಡಿಸ್ತೀವಿ ಅಂತಲೂ ಕೂಡ ಅವ್ರು ಹೇಳಿದರೆ. ಸಿಂಧು ಮೇಡಮ್ ಅಂದರೆ superintendent of engineer SC, ಪಾಲಿಕೆ SC Sindhu ಅವ್ರ ಹತ್ರ ಫೈಲ್ ಇದೆ. ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿದ ನಂತರ ಈ ಕೆಲಸ ಮಾಡಿಸ್ಬೇಕು ಇಲ್ವೋ ಅಂತ ನಿಮ್ಗೆ ಗೊತ್ತಾಗಲ್ವಾ? ವಾರ್ಡ್ ನಂಬರ್ 25ರಲ್ಲಿ ಬರುತ್ತೆ, ಪುಲಕೇಶಿ ರಸ್ತೆ.
ಎಸ್, ಓಕೆ. ಏನು ಹೆಸರು?
ಏನು?
ಲೆಸ್ಲಿ ರೋಡ್
ಹಾಂ, ವೆಸ್ಲಿ ರೋಡ್.
ವೆಸ್ಲಿ ರೋಡ್. ಹಾಂ ಹಾಂ, ಬನ್ನಿ.
ಹ್ಞೂ, ಅರ್ಧ ಹಾಕವ್ರೆ, ಅರ್ಧಕ್ಕಿಂತ ಈ ಕಡೆ ಒಂಚೂರು ಹಾಕಿಲ್ಲ, ಎಲ್ಲ ಈ ಥರನೇ.
ಹಾಂ ಹಾಂ ಹ್ಞೂ
ಅರ್ಧಕ್ಕೆ ಭಾಳ ಚೆನ್ನಾಗಿ ಮಾಡಿಬಿಟ್ಟವ್ರೆ.
ಹಾಂ ಹಾಂ
ಈ ಕಡೆಯೂ ರಿಬ್ಬನ್ ಹಾಕೋರೆ, ಆಮೇಲೆ ಇದು ಬೇರೆ ಹೊಡೆದವ್ರೆ ರಸ್ತೆಗೆ, ಇದುಗಳೆಲ್ಲ ಹೊಡಿತಾರಲ್ಲ ಹಂಗೆ.
ಹಾಂ ಹ್ಞೂ ಹಾಂ ಓಕೆ
ಅರ್ಧದಿಂದ ಈ ಕಡೆಗೆ ನಮ್ಗೇನೂ ಹಾಕಿಲ್ಲ.
ಓಕೆ. ಸೊ ಈ ರಸ್ತೆ ರೆಡಿ ಆಗಬೇಕು.
ಹಾಂ, ಅಷ್ಟೇ.
ಓಕೆ.
ದಯವಿಟ್ಟು ಈ ರಸ್ತೆ ನಮಗೆ ಮಾಡಿಕೊಡಿ.
ಹ್ಞೂ ಓಕೆ. ಯಾರ್ಯಾರ ಹತ್ರ ಕೇಳ್ಕೊಂಡ್ರಿ ಈ ರಸ್ತೆ ರೆಡಿ ಆಗಬೇಕು ಅಂತ? ಯಾರನ್ನ ನೀವು ಅಪ್ರೋಚ್ ಮಾಡಿದ್ರಿ?
ಈಗ ನೀವು ಬಂದಿದ್ದೀರಿ, ನಿಮಗೆ ಮಾಡ್ತಾ ಇದ್ದೀವಿ.
ಹಾಂ, ಮಾಡ್ತಾರೆ. ರಾಜಕಾರಣಿಗಳ ಯಾರು ಕೇಳ್ಕೊಂಡ್ರಿ?
ರಾಜಕಾರಣಿಗಳು ಬರೋದೇ ಇಲ್ಲಲ್ಲ, ಇವ್ರದ್ದು ಅವಧಿ ಆಗ್ಬಿಟ್ಟಿದೆಲ್ಲ, ಎಲ್ಲಿಗೆ ಹೋಗಿ ಹೇಳೋವ ನಾವು?
ಹಾಂ ಹಾಂ
ಲೇಯರ್ ಹಾಕ್ಬಿಟ್ಟು ಹೋದವರು ಇದು 1.25 ವರ್ಷ ಆಯಿತು, ಇದುವರೆಗೂ ತಿರುಗಿ ನೋಡ್ತಾ ಇಲ್ಲ.
ಓಕೆ.
ನಾನು 3 ಬಾರಿ ನಗರ ಪಾಲಿಕೆಗೆ ಹೋಗಿ ನಾನು SC ಅವ್ರನ್ನ ಮೀಟ್ ಮಾಡಿದೆ.
ಹಾಂ
SC ಅವ್ರನ್ನ ಮೀಟ್ ಮಾಡಿ ನಂತರ AEE ಎಲ್ಲರಿಗೂ ಕರ್ಕೊಬಂದು ತೋರಿಸ್ತಾ ಇದ್ದೀನಿ.
ಹಾಂ
ಸರ್ ಅವನು ಬಂದು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಅಂದರೆ ನಾವೇನು ಹೇಳ್ತೀವಿ, ಅವ್ರನ್ನ ಬ್ಲಾಕ್ ಲಿಸ್ಟ್ಗೆ ಕ್ಯಾನ್ಸಲ್ ಮಾಡಿ, ಇಲ್ಲ ರೀಟೆಂಡ್ರ್ ಮಾಡಿ, ಇಲ್ಲ ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ನಮಗೆ ರಸ್ತೆ ಮಾಡಿಕೊಡಿ.
ಹಾಂ, ಹೌದು ಹೌದು.
ಯಾಕೆಂದರೆ ನೋಡಿ ಈಗ ಮಳೆ ಬರ್ತೈತೆ, ಏನು ಮಾಡ್ತಾ ಇಲ್ಲ.
ಅಂದರೆ ಅವನು ಬ್ಲಾಕ್ ಲಿಸ್ಟ್ಗೂ ಹಾಕ್ಸ್ತಾ ಇಲ್ಲ, ರೀಟೆಂಡರು ಮಾಡ್ತಾ ಇಲ್ಲ, ವ್ಯವಸ್ಥೆನೂ ಮಾಡ್ತಾ ಇಲ್ಲ.
ಮತ್ತು ಎಲ್ಲ ಬಿಟಮಿನ್ ನೋಡಿ ಎದ್ದಿ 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 ಇದು ಮಳೆ ಬಂದಾಗ ಸ್ಕಿಡ್ ಆಗಿ ಎಷ್ಟು ಜನ ಬಿದ್ದಿದ್ದಾರೆ.
ಹಾಂ ಹ್ಞೂ
ನಾನು ಹೋಗ್ಬಿಟ್ಟು ಹೇಳಿ ಹೇಳಿ ನೋಡಿ ಸರ್ ಹಿಂಗೆ ಬಿದ್ದವರೆಲ್ಲ ನನ್ನ ಮನೆ ಹತ್ರ ಬರ್ತಾವ್ರೆ, ಮೊದಲೇ ನಾನು ಒಂದು ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದೀನಿ, ನಮ್ಮದೇ 108 ನೋಡಿ ಈ ಥರ ಬಂದು ಬಂದು ನನ್ನ ಹಾಂ ನೋಡಿ ಈ ಹಳ್ಳ ನೋಡಿ ಇಲ್ಲಿ ಹಳ್ಳ, ನೀವು ಮುಂದೆ ಹೋದ್ರೆ ಇನ್ನೂ ಹಳ್ಳಗಳೈತೆ.
ಹ್ಞೂ ಹ್ಞೂ ನೋಡಿ, ಮಳೆ ಬಂದರೆ ಈ ಥರ ಹಳ್ಳ ಗೊತ್ತಾಗಲ್ಲ ನೋಡಿ, ಅಲ್ಲಿ ಅಲ್ಲಿ ಹಳ್ಳ ಗೊತ್ತಾಗಲ್ಲ. ಹಾಂ
ಹಾಂ, ಇದು ಒಂದು ಲೇಯರ್ ಹಾಕ್ಬಿಟ್ಟು ಹೋದವನು ಇದುವರೆಗೂ ಇದು ಕಂಪ್ಲೀಟ್ ಮಾಡಲಿಲ್ಲ ರೋಡು. ಹಾಂ, ಆದ್ದರಿಂದ ದಯವಿಟ್ಟು ನಾನು ಇದನ್ನು ಇವ್ರನ್ನ ಗಮನಕ್ಕೆ ತರಿಸಿ, ಆಯುಕ್ತರ ಗಮನಕ್ಕೆ ತರಿಸಿ ಇದೊಂದು ರೋಡ್ನ ನನಗೆ ಕ್ಲಿಯರ್ ಮಾಡಿಕೊಟ್ರೆ ಭಾಳ ಅನುಕೂಲ. ಇಲ್ಲಿಂದ ಅಪ್ ಟು ಡೆಫೆಂಡಮ್ ತನಕನೂ ಅಲ್ಲಿ ನಮ್ಮ ಸಯಾಜಿರಾವ್ ರೋಡು, ಅಲ್ಲಿಂದ ನಮ್ಮ ಆನೆಗುಂದಿ ರೋಡ್ ಬರ್ತದೆ, ಮಿಷನ್ ಹಾಸ್ಪಿಟ್ಲ್ ರೋಡು.
ಹ್ಞೂ
ಹಾಂ, ನೆಕ್ಸ್ಟು ಈ ರೋಡನ್ನು ಅಷ್ಟೇ ನೋಡಿ ಇಲ್ಲಿ.
ಸರ್ಕಲಿಂದ ನೆಕ್ಸ್ಟ್ ಬರೋದ. ಹಾಂ
ಹಾಂ ಹಾಂ ಹೌದು ಹೌದು, ಅದನ್ನೇ ಹೇಳ್ತಾ ಇದ್ದೀನಿ.
ಆ ಕಾರಿಂದ ಆಚೆ ಅಲ್ಲಿಂದ ಇಲ್ಲಿವರೆಗೆ ಏನು ಹಾಕಿಲ್ಲ, ಇದು ಹಾಕಿಲ್ಲ,
ಹಾಂ
ಹಾಂ
ಹಾಂ ನೋಡಿ ಇಲ್ಲಿಂದ ಇಲ್ಲಿಗೆ ಈ ಪಬ್ಲಿಕ್ ಭಾಳ ಕಂಪ್ಲೇಂಟ್ ಮಾಡ್ತಾರೆ, ಎಷ್ಟು ಇವ್ರು ಯಾರು ಗಮನ ಹರಿಸ್ತಾ ಇಲ್ಲ ಸರ್, ನಾವು ಎಷ್ಟು ಅಂತ ಹೇಳಲಿಕ್ಕಾಗತ್ತೆ.
ಓಕೆ. ಹಾಂ ಓಕೆ. ನೋಡಿ ಈ ಹಾಂ ಓಕೆ.
ಅಲ್ಲಿಂದ ಅಲ್ಲಿವರೆಗೂ ಏನಿಲ್ಲ ಸರ್,
ಹ್ಞೂ 1.5 ವರ್ಷ ಟೆಂಡರ್ ಆದರೂ ಕೂಡ ಇನ್ನೂ ಕೆಲಸಗಳಾಗಿಲ್ಲ ಇದು.
ಇಲ್ಲ, 1.5 ವರ್ಷ ಒಂದು ಲೇಯರ್ ಹಾಕಿದ್ದಾನೆ ಟೆಂಡರ್ ಆಗಿ, ಒಂದು ಲೇಯರ್ BM ಹಾಕಿದ್ದಾನೆ, ಕಂಪ್ಲೀಟ್ ಮಾಡಲಿಲ್ಲ.
ಹಾಂ
ಕಂಪ್ಲೀಟ್ ಮಾಡಿದೆ ಈಗ ಅದೇನು BM ಏನಾಗುತ್ತೆ ಅಂದರೆ ಮಳೆ ನೀರು ಬಿದ್ದಾಗ ಆ ಜಲ್ಲಿಗಳೆಲ್ಲ ಎದ್ದು
ಹಾಂ, ಎದ್ಬಿಡುತ್ತೆ.
ಎಲ್ಲ ಹಾಗೆ ಇದೆ.
ಎದ್ದು ನೋಡಿ ಎಲ್ಲ ಸ್ಕಿಡ್ ಆಗಿ ಈ ಭಾಗದಲ್ಲಿ ನೋಡಿ ಸುಮಾರು ಎಲ್ಲ ಸ್ಕಿಡ್ ಆಗಿ ಅವೆಲ್ಲ ನೋಡಿ ಅಲ್ಲಿ ಎದ್ದಿದೆಯಲ್ಲ ಮಣ್ಣು, ಇದೆದ್ದಿದೆಯಲ್ಲ ಜಲ್ಲಿ, ಅದೇನಾಗುತ್ತೆ ಟರ್ನಿಂಗಲ್ಲಿ ಅದು ಸ್ಕಿಡ್ ಆಗಿ ಹೋಗ್ತದೆ.
ಹ್ಞೂ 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 ಹೌದು, ಕರೆಕ್ಟ್. ಅದ್ರ ಮೇಲೆ ಚಕ್ರ ಬಿಟ್ಟಾಗ ಉರುಳ್ಬಿಡುತ್ತೆ.
ಈ ಥರ ಉರುಳುತ್ತೆ. ಈ ಥರ ಸುಮಾರು ಗುಂಡಿಗಳು ಎಷ್ಟು ನಾನುವೇ ಒಂದು ತೀರಾ ಇನ್ನ ಮುಂದೆ ಹೋಯ್ತು ಅಂದರೆ ಬೇಕಾದ್ರೆ ಬನ್ನಿ ತೋರಿಸ್ತೀನಿ.
ಅಲ್ಲಂತೂ ತೀರಾ ಹೋಗ್ಬಿಟ್ಟಿದೆ ಅಲ್ಲಿ. ಬನ್ನಿ.
ಇನ್ನ ಮುಂದೆ ಬಂತು ಅಂದರೆ ಇನ್ನೂ ತೀರಾ ತೀರಾ ಬನ್ನಿ, ಅಲ್ಲಿ ಮುಂದೆನೂ ಹೋಗಿ ಬರೋಣ.
ಅವ್ರಿಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿಯ 8 ತಿಂಗಳಿಂದ ಹಿಂದೆ ಬಂದರೂ ಕೂಡ ಇನ್ನೂ ಅದು ಕಂಡಕ್ಟೇ ಆಗಿಲ್ವಲ್ಲ ಸರ್, ಯಾಕೆ?
ಇಲ್ಲ, ಇದ್ರ ಬಗ್ಗೆ DC admin ಅವ್ರಿಗೆ ಹೇಳಿದ್ದೀವಿ.
ನೀವು ಹೆಡ್ ಆಫ್ the department ಆಗಿ ನೀವು ಜವಾಬ್ದಾರಿ
ಅವರೊಂದು ಕಮಿಟಿ ಮಾಡಿದರೆ ಅತಿ ಶೀಘ್ರದಲ್ಲಿ ವರದಿ ಕೊಡ್ತಾರೆ.
ಮೃತ್ಯುಂಜಯನ ವಿಷಯ. ಸೊ ನನ್ನ ಹತ್ರ ಒಂದಷ್ಟು ಡಾಕ್ಯುಮೆಂಟ್ ಎಷ್ಟಿದೆ ಸರ್, ಅವರೇ ಕಮಿಷನ್ ತೊಗೊಂಡಿರೋದು ನನ್ನ ಹೇಳಿ. ಈ ಕ್ರಮ ಕೈಗೊಳ್ಳಿಲ್ಲ ಅವರಿಂದ ತಗೊಂಡಂಥ ಕಮಿಷನ್ ಆಗಿರ್ಬೋದು, ಲಂಚ ಆಗಿರ್ಬೋದು, ಅದು ಕಕ್ಕಕ್ಕೆ ಸಮಾನ.
ನಾನು ಸಂಬಂಧಪಟ್ಟಂಥ ಅವತ್ತಿನ ಕಮಿಷನರ್ಗೆ ತಾವೇನು ದಾಖಲೆಗಳನ್ನು ಕೊಟ್ಟಿದ್ದೀರಿ, ಅದರ ಮೇಲೆ ಸೂಕ್ತವಾದಂಥ ಕ್ರಮಗಳನ್ನು ಕೈಗೊಳ್ಳಿ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ.
ಮೃತ್ಯುಂಜಯನನ್ನು ಭ್ರಷ್ಟಾಚಾರ ಮಾಡಿದ್ದಾನೆ, ಡ್ರೈವರ್ ಮುಖಾಂತರ ಹಣ ತೊಗೊಂಡಿದ್ದಾನೆ ಅಂತ ಸುದ್ದಿ ಮಾಡಿದ ನಂತರ ಸೊ ಪೌರಾಡಳಿತ ಇಲಾಖೆಯಿಂದ ಲೆಟ್ರ್ ಬರುತ್ತೆ.
ಹಣ ತಗೊಂಡಿದ್ದೆ ಡ್ರೈವರ್ ಮುಖಾಂತರ ಅಂದ್ಬಿಟ್ಟು ನಾನು ಸುದ್ದಿನೂ ಕೂಡ ಮಾಡಿ ಅದೇ ಮೇಲಧಿಕಾರಿಗಳಿಗೆ ತಿಳಿಸಿ ಅವನಿಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿಗೆ ಕಾಲ್ ಮಾಡಿಸಿದ್ದೆ.
ಹೌದು ಹೌದು, ನೋಡಿದ್ದೀನಿ. ಇಲ್ಲ ಇಲ್ಲ, ಅದು ಮೇಲ್ನೋಟಕ್ಕೆ ಅದು ಒಂಥರ ಸಾಬೀತಾದಂಗದೆ. ಯಾಕೆ ಅಂತಂದ್ರೆ ಅವರು ದುಡ್ಡು ತಕ್ಕಂದ್ರಲ್ಲಿ ಎಲ್ಲ ಬ್ಯಾಂಕ್ ಶೀಟ್ ಎಲ್ಲ ಹಾಕಿದಿರಲ್ಲ.
ಹಾಂ, ಹೌದು ಹೌದರಿಂದ ಮುಚ್ಚೋಕೆ ಸಾಧ್ಯ.
ಏ ಅದು ವೈಟ್ ಅಂಡ್ ಬ್ಲಾಕ್ ಅಲ್ಲಿ ಗೊತ್ತಾಗ್ತದಲ್ಲ ಅದು. ಒಬ್ಬ ಡ್ರೈವರ್ಗೆ ಲಕ್ಷಾಂತರ ರೂಪಾಯಿ ಹೆಂಗ್ ಬರ್ತದೆ ಅದು?
ಹಾಂ.
ಆಮೇಲೆ ಇಲಾಖಾ ವಿಚಾರಣೆ ನಡೆಸಿ ಅಂತ. ಅವ್ರ ಮೇಲೆ ಯಾವುದೇ ರೀತಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಲ್ಲ. ಮೈಸೂರಿನ ಲೂಟಿ ಮಾಡೋಕ್ಕೆ ಇಳಿದ್ರೆ ನಾವು ಕಣ್ಮುಚ್ಕೊಂಡು ಸುಮ್ಮನೆ ಇರಲ್ಲ. ರಾಜಕಾರಣಿಗಳು ಸುಮ್ಮನೆ ಇರ್ಬೋದು, ಯಾಕೆಂದರೆ ಅವರು ಲೂಟಿಕೋರರು. ಅಧಿಕಾರಿಗಳು ಸುಮ್ಮನೆ ಇರ್ಬೋದು, ಅವರು ಲಂಚಕೋರರು. ಇದು ಟಾರ್ಗೆಟ್ ಅಲ್ಲ, ಫಾಲೋ.
ಇದು wrightnews.